Hello friends, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಲಂಚ್ ಬಾಕ್ಸ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಸ್ಕೂಲ್ಗೆ ಡ್ರಾಪ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
Hi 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 hi.
ನಮ್ಮ ಮಧ್ಯೆ ಅವ್ಳ ಬೆಸ್ಟ್ ಫ್ರೆಂಡ್ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಗರ್ಲ್ ಇದು.
ಗರ್ಲ್.
ಅದಕ್ಕೆ ಪಿಂಕ್ ಇರೋದು.
ಅದು ಯೂನಿಕಾರ್ನ್ ತರನೇ ಇಲ್ಲ.
ನಂಗೆ ಸ್ಫೂರ್ತಿ ಅಂತ ಕೊಟ್ಟಿದ್ದು ನನ್ನ ಬರ್ತಡೆಗೆ.
ಅಲ್ವಾ?
Thank you Spoorthi.
Spoorthi aunty.
Bye.
Bye.
Bye bye.
Bye bye bye.
ಆದ್ಯನ್ಗೆ ಸ್ಕೂಲಲ್ಲಿ ಅವಳ ಫೇವ್ರೆಟ್ ಟಾಯ್ ಅಥವಾ ಟೆಡ್ಡಿ ಏನಾದರೂ ತೊಗೊಂಡು ಬರ್ಬೋದಾಗಿತ್ತು. ಸೊ ಹಾಗಾಗಿ ಅವಳು ಅದನ್ನು ತೊಗೊಂಡು ಹೋಗ್ತಾ ಇದ್ದಾಳೆ. ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದ್ವಿ ಮಕ್ಕಳನ್ನ. ಅದಾದಮೇಲೆ ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಕಾಸ್ಕೋಗೆ ಬಂದಿದ್ದೀವಿ. ಏನಕ್ಕೆ ಅಂತ ಅಂದರೆ ಸ್ವಲ್ಪ ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ ಗಾರ್ಡನ್ ಬೆಡ್ ಆ ಥರ ಏನಾದ್ರು ಮಾಡೋಣ ಅಂದ್ಕೊಂಡಿದ್ದೀವಿ ಅಂತ. ಸೊ ಸಾಯಿಲ್ ಏನಾದರೂ ತೊಗೊಳ್ಳೋಣ ಅಥವಾ ರೋಸ್ ಕಟ್ಟಿಂಗ್ಸ್ ಇದೆಯಾ ನೋಡೋಣ ಅಂತ ಬಂದ್ವಿ. ಆದರೆ ರೋಸ್ ಕಟ್ಟಿಂಗ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಮನೆಗೆ ಫ್ರೂಟ್ಸು ಅಥವಾ ಏನೇನಿದೆ ಎಲ್ಲ ನೋಡೋಣ ಅಂತ ಚೆಕ್ ಮಾಡ್ತಾ ಇದ್ದೆ. ನಾನು ಕಾಸ್ಕೋಗೆ ಬಂದಾಗೆಲ್ಲ ಎಲ್ಲ ಕಡೆ ಒಂದು ರೌಂಡ್ ಹೋಗಿ ಬರ್ತೀನಿ. ಇದು ಎಲ್ಲರೂ ಮಾಡೋ ಇದು ಮಿಸ್ಟೇಕ್ ಅಂತಲೇ ಅನ್ಕೊಬೋದು. ಆಫರ್ಸಲ್ಲಿ ಚೆನ್ನಾಗಿಟ್ಟಿರ್ತಾರೆ ಅಂತ ಹುಡುಕ್ತಿರ್ತೀವಿ, ಬಟ್ ಎಷ್ಟೊಂದು ನಮಗೆ ಗೊತ್ತಿಲ್ಲದೆ ಬಿಲ್ ಮಾಡ್ಕೊಂಡು ಬರ್ತಿರ್ತೀವಿ. ಆದರೆ ಕಾಸ್ಕೋನಲ್ಲಿ ತೊಗೊಳ್ಳೋ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಳೋದಕ್ಕೂ ಇಷ್ಟಪಡಲ್ಲ. ಇವತ್ತು ಮೇಯ್ನ್ ಹೋಗಿದ್ದ ಉದ್ದೇಶ ಬಂದು ಇದೆ. ನಿಮ್ಮಲ್ಲಿ ಎಷ್ಟೊಂದು ಜನಕ್ಕೆ ಗೊತ್ತಿರ್ಬೋದು, ಮನೆ ಕಟ್ಟಿಸ್ಬೇಕಾದ್ರೆ ಅಥವಾ ಇಂಡಿಯಾದಲ್ಲಿ ಮನೆಯಲ್ಲಿ ಒಳ್ಕಲ್ಲಿಟ್ಟಿರ್ತಾರೆ, ಯಾಕಂದರೆ ಅದು ಶಿವನ್ ಪ್ರತಿರೂಪ ಅಂತ ಹೇಳ್ಬಿಟ್ಟು. ನಾನು USಗೆ ಬಂದಾಗಿಂದ ಅನ್ಕೊತಾ ಇದ್ದೆ, ಬಟ್ ಯಾವುದು ಸೆಟ್ ಆಗ್ತಿರ್ಲಿಲ್ಲ ಯೋಚನೆ ಮಾಡಿ. ಆಮೇಲೆ ಲಾಸ್ಟ್ ವರ್ಷ ಕಾಸ್ಕೋನಲ್ಲಿ ಇದು ಬಿಟ್ಟಿದ್ರು, ಬಟ್ ನಾನು ಹಸ್ಬೆಂಡ್ ಇಂಡಿಯಾಗೆ ಹೋಗಿದ್ರು ಆ ಟೈಮಲ್ಲಿ. ಆದರೆ ಅವ್ರು ಬಂದು ಹೋಗೋ ಅಷ್ಟರಲ್ಲಿ ಖಾಲಿ ಆಗಿಬಿಟ್ಟಿತ್ತು, ನೋಡಿದ್ವಿ. ಆದರೆ ಭಾಗ್ಯ ತೊಗೊಂಡಿದ್ರು. ಸೊ ಅವ್ರು ಹೇಳಿದ್ರು ನಾನು ಯೂಸ್ ಮಾಡಲ್ಲ, ಬೇಕಂದರೆ ನೀವು ತೊಗೊಳ್ಳಿ ಅಂತ. ಬಟ್ ಇಲ್ಲ, ಅವ್ರ ಮನೇಲಿ ಇರಲಿ ಅನ್ನೋದಕ್ಕೋಸ್ಕರ ನಾನು ಏನು ತೊಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ನೀವು ನೋಡಿರ್ಬೋದು ಅವ್ರ ಮನೆ ಗೃಹ ಪ್ರವೇಶ ವ್ಲಾಗಲ್ಲಿದೆ. ಈ ವರ್ಷ ಕೂಡ ಬಿಟ್ಟಿದ್ರಲ್ವ, ನಾನು ಹೇಳ್ತಾ ಇದ್ದೆ ಶಿವರಾತ್ರಿ ಹಬ್ಬದ ದಿನನೇ ಕೊಡಿಸಿ ಅಂತ. ಬಟ್ ಅವತ್ತು ಹೋಗೋಕ್ಕಾಗಲಿಲ್ಲ, ಅವರು ಬ್ಯುಸಿ ಇದ್ದರು, ನಾನು ಉಪವಾಸ ಪೂಜೆ ಈ ಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವತ್ತು ತೊಗೊಳ್ಳೋಣ ಅಂತ ಬಂದ್ವಿ. ಫೈನಲಿ ಸಿಕ್ತು, ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಶಾಪಿಂಗ್ ಇತ್ತು, ಎಲ್ಲ ಮಾಡಿದ್ದಾಯಿತು. ಇವತ್ತು ಸ್ವಲ್ಪ ಆಫರಲ್ಲಿ, ಆಫರ್ ಅಂದರೆ ಒಂದು ಪರ್ಟಿಕ್ಯುಲರ್ ಐಟಮ್ಸ್ಗಳ ಮೇಲೆ $2 $3 ಈ ಥರ ಕಮ್ಮಿ ಇತ್ತು. ನಾನು ಒಂದಷ್ಟು ಕಡೆ ಪ್ರೈಸ್ ಕೂಡ ಶೇರ್ ಮಾಡಿದೆ ಅನ್ಕೋತೀನಿ. ಹಾಗೆ ಇದು ಮಿನಿ ವ್ಲಾಗ್ಗೆ ಅಂತ ವಿಡಿಯೋ ಮಾಡಿದ್ದೆ, ಸೊ ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದರೆ ಬೇಜಾರು ಮಾಡ್ಕೊಂಬೇಡಿ. ಅದು ಬರುತ್ತೆ ಶೀಘ್ರದಲ್ಲೇ ಬರುತ್ತೆ. ಮಿನಿ ವ್ಲಾಗ್ಸು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಅಪ್ಲೋಡ್ ಮಾಡೋದು ಟೈಮ್ ತೊಗೊತಾ ಇದೆ. ಹಾಗೆ ನಾನು ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ತುಪ್ಪ ಬಂದ್ಬಿಟ್ಟು ಈ ಥರ ಐರಿಷ್ ಕೆರಿಗೋಲ್ಡ್ ಅಂತ ಬರುತ್ತೆ, ಇದರಲ್ಲಿ ಇದು ಮಾಡಿ ಚೆನ್ನಾಗಿರುತ್ತೆ ಅಂತ. ಸೊ ಅದು ಕೂಡ ನೋಡಿಬಿಟ್ಟು ಮ್ಯಾಪಲ್ ಸಿರಪ್ ತೊಗೊಂಡೆ, ಬ್ರೌನ್ ಶುಗರ್ ಬೇಕಾಗಿತ್ತು ಅದು ತೊಗೊಂಡೆ. ಹಾಗೆ ಕೆಲಾಗ್ಸ್ ತೊಗೊಂಡೆ, ಮಕ್ಳಿಗೂ ಒಂದೊಂದ್ಸರಿ ಬ್ರೇಕ್ಫಾಸ್ಟ್ಗೆ ಬೇಕಾಗತ್ತೆ, ಏನೂ ಮಾಡಿಲ್ಲ ಅಂದರೆ ಅಕಸ್ಮಾತ್ ಲೇಟಾಗಿದ್ದಾಗೆಲ್ಲ ಅವರು ತಿಂಡಿಗೆ ಇದನ್ನೇ ತಿಂದ್ಬಿಟ್ಟು ಹೋಗ್ತಾರೆ. ಮನೇಲಿದ್ದರೂ ಕೂಡ ಆದ್ಯ ಕೇಳ್ತಾಳೆ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಫ್ರೂಟ್ದು ಒಂದು ಸ್ನ್ಯಾಕ್ ಹೇಳಿದರು, ಅದು ಗಮ್ಮೀಸು, ಅದು ಫೋಟೋಸ್ ಎಲ್ಲ ಕಳಿಸಿದ್ರು ಮಕ್ಕಳು, ಇದನ್ನೇ ತೊಗೊಂಬನ್ನಿ ಸಿಕ್ಕಿದ್ರೆ, ಇಲ್ಲ ಅಂತ ಅಂದರೆ ಬೇರೆ ಯಾವ್ದಾದ್ರು ತೊಗೊಂಡು ಬನ್ನಿ ಅಂತ. ಬಟ್ ಹಿಂದಿನ ದಿನನೇ ಹೇಳ್ಬಿಟ್ಟಿದ್ಲು ಬಂಗಾರು. ಸೊ ಹಾಗಾಗಿ ಅದು ಹುಡುಕ್ಬಿಟ್ಟು ತೊಗೊಂಡೆ. ನನಗೆ ಆ ಥರ ಎಲ್ಲ ಶುಗರ್ ಐಟಮ್ಸ್ ಕೊಡೋಕೆ ಇಷ್ಟ ಆಗೋದಿಲ್ಲ ಕೊಡ್ಸೋದಕ್ಕೆ, ಆದರೆ ಏನು ಮಾಡೋದು, ಎಲ್ಲ ಸರಿ ಬೇಡ ಅಂತ ನಾವು ಹೇಳೋಕ್ಕಾಗೋದಿಲ್ಲ ಅಲ್ವಾ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಕೂಡ ಬಂದ್ವಿ, ಮಕ್ಳನ್ನ ಸ್ಕೂಲಿಂದ ಕರ್ಕೊಂಡು ಬಂದ್ವಿ. ಹಾಗೆ ಪಜಾಮಾ ಸೆಟ್ ಮತ್ತು ಈ ಥರ ಟಾಪ್ಸ್ಗಳಲ್ಲೆಲ್ಲ ಸ್ವಲ್ಪ ಕಮ್ಮಿಗೆ ಇಟ್ಟಿದ್ರು ಈ ಕಾಸ್ಕೋನಲ್ಲಿ. ಏನಂತ ಅಂದರೆ ನಾರ್ಮಲ್ ಪ್ರೈಸ್ಗಿಂತ ತುಂಬಾ ಡಿಫ್ರೆನ್ಸ್ ಇತ್ತು. ನಾನು ಮರೂನ್ ಕಲರ್ ಏನು ಟಾಪ್ ನೋಡಿದ್ರಿ ಅದನ್ನು ಜಾಸ್ತಿ ಪ್ರೈಸೇ ಕೊಟ್ಟು ತೊಗೊಂಡು ಬಂದಿದ್ದೆ, ಇವಾಗ ಅರ್ಧಕ್ಕರ್ಧ ಪ್ರೈಸಲ್ಲಿ ಇತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಮೊದಲು ಒಂದ್ಸರಿ ಇಷ್ಟಪಟ್ಟಿದ್ದೆ, ಇರಲಿ ಅಂತ ತೊಗೊಂಡು ಬಂದೆ. ಅದಾದಮೇಲೆ ಇಲ್ಲಿ ಮಕ್ಕಳು ಸ್ಕೂಲಿಂದ ಬಂದಿದ್ರಲ್ವ, ಸೊ ಏನೇನು ತಂದಿದ್ದೀರಾ ಅಂತ ಎಲ್ಲ ಚೆಕ್ ಮಾಡ್ತಾಯಿದ್ರು. ನಿಮಗೆಲ್ಲ ಗೊತ್ತಿರುತ್ತೆ, ನನ್ನ ರೆಗ್ಯುಲರ್ ವ್ಲಾಗ್ಸ್ಗಳನ್ನ ನೋಡ್ತಾ ಇದ್ರೆ ಕಾಸ್ಕೋಗೆ ಹೋಗ್ತೀವಿ, ಒಂದು ಎರಡು ಐಟಮ್ ತೊಗೊಬೇಕು ಅಂತ, ಬಟ್ ಒಂದಷ್ಟು ತೊಗೊಂಡು ಒಂದು 250 ಬಿಲ್ ಮಾಡ್ಕೊಂಡು ಬಂದಿರ್ತೀವಿ. ಅದು ಕಮ್ಮಿ ಅಂತ ಹೇಳ್ಬೋದು. ಒಂದ್ಸರಿ 300 400ವರೆಗೂ ಹೊಟ್ಟೋಗಿರುತ್ತೆ. ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತ ಹೇಳ್ತಿರ್ತಾರೆ ಯಾವಾಗಲೂ ಹಸ್ಬೆಂಡ್, ಬಟ್ ಆಗಲ್ಲ, ಹೋಗದೆ ಇರೋದಕ್ಕೂ ಆಗೋದಿಲ್ಲ. ಹೋಲ್ಸೇಲಲ್ಲಿ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ, ಜಾಸ್ತಿನೂ ಬರುತ್ತೆ, ಆದರೆ ಏನೂ ಮಾಡೋಕ್ಕಾಗೋದಿಲ್ಲ, ಎಲ್ಲ ಕಡೆನೂ ಹಾಗೇನೆ. ಒಂದು 10 ಐಟಮ್ ತೊಗೊಂಡ್ವಿ ಅಂತ ಅಂದರೆ ಇವಾಗ $100 ಈಸಿಯಾಗಿ ಆಗೋಗ್ತಾ ಇದೆ. ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಮೊಟ್ಟೆಗಳು ಸಿಕ್ಕಾಪಟ್ಟೆ ಪ್ರೈಸ್ ಆಗಿಬಿಟ್ಟಿದೆ. ಏನೋ ಬರ್ಡ್ ಫ್ಲೂ ಬಂದಿತ್ತು ಅಂತ ಅಂದ್ಕೊತೀನಿ. ಸೊ ಈ ಥರ ಎಲ್ಲ ಆಗ್ತಿದೆ. ಅದಾದಮೇಲೆ ಇಲ್ಲಿ ಡಿಫ್ಯೂಸರ್ ಎಲ್ಲ ತೊಗೊಂಡು ಬಂದಿದ್ದೆ. ಬಂಗಾರಕ್ಕೆ ತುಂಬಾ ಇಷ್ಟ ಆಗುತ್ತೆ ಅವಳಿಗೆ, ಈ ಬೆಡ್ರೂಮ್ಸಲ್ಲಿ, ಡೈನಿಂಗಲ್ಲಿ, ಲಿವಿಂಗ್ ಏರಿಯಾದಲ್ಲಿ ಇಡೋದಕ್ಕೋಸ್ಕರ. ಹಾಗಾಗಿ ಅದು ಕೂಡ ತೊಗೊಂಡು ಬಂದಿದ್ದೆ. ಇನ್ನು ಸ್ಟ್ರಾಬೆರಿ ಬಂದು ಪ್ರೀಮಿಯಂ ಕ್ವಾಲಿಟಿ ತೊಗೊಂಡು ಬಂದಿದ್ದೆ, ಆರ್ಗ್ಯಾನಿಕ್ಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಸೊ ಸ್ವಲ್ಪ ನಾರ್ಮಲ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇತ್ತು, ಬಟ್ ಇರಲಿ, ಆದ್ಯಂಗೆ ತುಂಬಾ ಇಷ್ಟ ಸ್ಟ್ರಾಬೆರೀಸ್ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಮ್ಯಾಪಲ್ ಸಿರಪ್ ಬಂದು ಪ್ಯಾನ್ ಕೇಕ್ಸ್ ಮಾಡ್ತಾಯಿದ್ದೀನಿ ಈ ನಡುವೆ, ಸ್ವಲ್ಪ ಲಂಚ್ ಬಾಕ್ಸ್ಗೆ ಓಟ್ಸ್ ಮತ್ತು ಬನಾನಾ, ಎಗ್ ಈ ಥರದ್ದೆಲ್ಲ ಹಾಕ್ಬಿಟ್ಟು ಹನಿ ಹಾಕ್ಬಿಟ್ಟು ಕೊಡ್ತಾ ಇದ್ದೆ ಪ್ಯಾನ್ ಕೇಕ್ಸ್ಗೆ. ಹನಿಗಿಂತ ಈ ಮ್ಯಾಪಲ್ ಸಿರಪ್ ಹಾಕಿ ಕೊಟ್ಟರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಆ ಟೇಸ್ಟೇ ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ತೊಗೊಂಡು ಬಂದೆ. ಇನ್ನು ಫ್ರೂಟ್ಸ್ ಎಲ್ಲ ಎತ್ತಿಟ್ಬಿಟ್ಟು ತಂದಿರೋ ಅಂಥದ್ದೆಲ್ಲ ಇನ್ನೊಂದು ಹಳೆ ಇದು ಲಾಸ್ಟ್ ಟೈಮ್ ತಂದಿರೋ ಬನಾನಾ ಇತ್ತು, ಒಂದೆರಡು ಆ್ಯಪಲ್ ಎಕ್ಸ್ಟ್ರಾ ಇತ್ತು. ಸೊ ಅದನ್ನೆಲ್ಲ ತಂದುಬಿಟ್ಟು ಈ ಕಡೆ ಇಡ್ತಾ ಇದ್ದೀನಿ. ಇಲ್ಲಿರೋದು ಫಸ್ಟ್ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಆರೆಂಜ್ ಬಂದ್ಬಿಟ್ಟು ಡೈಲಿ ನಾನು ಮಿಸ್ಸೇ ಮಾಡಲ್ಲ, ಮಕ್ಕಳಿಗೆ ಯಾವಾಗಲೂ ಕೊಡ್ತೀನಿ, ಎಸ್ಪೆಷಲಿ USAಗೆ ಬಂದಮೇಲೆ. ಯಾಕಂದರೆ ಇಂಡಿಯಾದಲ್ಲಿ ಇರಬೇಕಾದ್ರೆ ಇಷ್ಟು ಒಳ್ಳೆ ಕ್ವಾಲಿಟಿ ಆರೆಂಜ್ ಸಿಗ್ತಾ ಇರಲಿಲ್ಲ. ಸೀಸನಲ್ಲಿ ಇರಬೇಕಾದ್ರೆ ಮಾತ್ರ ಚೆನ್ನಾಗಿರೋ ಸಿಗೋದು, ಸಮ್ಟೈಮ್ಸ್ ಹುಳಿ ಇರೋದು ಮಕ್ಕಳು ತಿಂತಾ ಇರಲಿಲ್ಲ.
ಸೊ ಇಲ್ಲಿ ಇದು ಒಂದಕ್ಕೆ ನಾವು ಲಕ್ಕಿ ಅಂತ ಹೇಳ್ಬೋದು. ಫ್ರೂಟ್ಸ್ ತುಂಬ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಆರೆಂಜ್ ಒಂದು. ನನಗೆ ಫ್ರೂಟ್ಸ್ ಅಷ್ಟು ಇಷ್ಟ ಆಗೋದಿಲ್ಲ, ಆರೆಂಜ್ ಅಂತೂ ಎವ್ರಿ ಡೇ ಮಿಸ್ಸೇ ಇಲ್ದಿರ ಮಕ್ಳಿಗೆ ಕೊಡ್ತೀನಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಅದೊಂದು ಏನಾಗಿದೆ ಅಂತ ಅಂದರೆ, ಮನೇಲಿ ಅನ್ನ ಹೆಂಗೆ ಮಿಸ್ ಮಾಡೋದಿಲ್ವೋ, ನಮ್ಮ ಮನೇಲಿ ಆರೆಂಜ್ ಮಿಸ್ ಮಾಡಲ್ಲ, ಆ ಥರ ಅಭ್ಯಾಸ ಆಗಿಬಿಟ್ಟಿದೆ. ಇವಾಗ ನಾನು ಕ್ಯಾರೆಟ್ ಕೂಡ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಎವ್ರಿ ಡೇ ಆರೆಂಜು ಕ್ಯಾರೆಟು ಈ ಥರ ಇರಬೇಕು. ಬೇರೆ ಫ್ರೂಟ್ಸ್ ಎಲ್ಲ ಆ್ಯಪಲ್ ಒಂದು ಹಾಫ್ ಹಾಫ್ ಹೋಗುತ್ತೆ ಇಬ್ರಿಗೂ. ಸೊ ಹಿಂಗೆಲ್ಲ ನೋಡಿ ಬ್ಯಾಲೆನ್ಸ್ ಮಾಡ್ತಿರ್ತೀನಿ ಎವ್ರಿ ಡೇ, ಆವಾಗಲೇ ಹೇಳ್ದಂಗೆ. ಸೊ ಇನ್ನು ಈ ಶುಗರ್ ಅಂತ ಒಂದು ಬಂತು ಅಂತ ಅಂದರೆ, ಈ ನಡುವೆ ಅವಾಗ ಚಿಕ್ಕ ವಯಸ್ಸಲ್ಲಿ ನಾವು ಇಷ್ಟೊಂದೆಲ್ಲ ತಿಂತಾ ಇರಲಿಲ್ಲ, ಬಟ್ ಅವಾಗೋ ಇವಾಗೋ ರಿಸ್ಟ್ರಿಕ್ಷನ್ಸು ಇರ್ತಾ ಇರಲಿಲ್ಲ. ಆದರೆ ಇವಾಗ ಸ್ವಲ್ಪ ಈ ಮಕ್ಕಳನ್ನ ಅವಾಯ್ಡ್ ಮಾಡೋದು ಕಷ್ಟನೇ.
ಯೇ ಗಮ್ಮೀಸ್.
ಚೆನ್ನಾಗಿದೆಯಾ?
ಸೂಪರ್.
ಇದೆಲ್ಲ ಸೂಪರಾಗಿರುತ್ತೆ. ಲಂಚ್ ಬಾಕ್ಸ್ ಫಿನಿಶ್ ಮಾಡ್ಕೊಂಬಂದಿದ್ಯಾ?
ಬ್ಲೂಬೆರಿ ಕ್ಯಾರೆಟ್ ಅನ್ನ.
ಎಲ್ಲ ತೊಗೊಂಡು ಬಂದಿದ್ಯಾ? ಅನ್ನ ಅಲ್ಲ, ಶಾವಿಗೆ.
ಶಾಗೆ ಸಸ್ತ ನಂಗಂದ್ರೆ ತಿನ್ನೋಕ್ಕೂ ಆಗಿಲ್ಲ ಅದು ಅನ್ನ.
ಪಾಸ್ ಮಾಡಲ್ಲಿ. ಇದೆಲ್ಲ ಹೆಂಗೆ ತಿನ್ನೋಕ್ಕಾಗತ್ತೆ? ಪಾಸ್ ಮಾಡು.
ಇಲ್ಲ, ನಂಗೆ ಹೆಂಗಂತ ಟೇಸ್ಟ್ ಮಾಡ್ತೀನಿ, ಚೆನ್ನಾಗಿಲ್ಲ ಅಂತ ಬಿಟ್ಬಿಡ್ತೀನಿ.
ಚೆನ್ನಾಗಿರಲಿಲ್ಲ ಶಾವಿಗೆ ಉಪ್ಪಿಟ್ಟು? ಚೆನ್ನಾಗಿರಲಿಲ್ವಾ?
ಚೆನ್ನಾಗಿತ್ತು ಅಂದ್ರೆ ಒಂಥರ ನಾನು ತಿಂದೆ ಒಂಥರ ಆಗುತ್ತೆ ನನಗೆ.
ಹಾಂ, ಹ್ಞೂ, ನನ್ನ ಕರ್ಕೊಂಡು ಹೋಗ್ಬಿಡು ಇನ್ಮೇಲೆ ಸ್ಕೂಲ್ಗೆ, ನಿಂಗೆ ತಿನ್ಸ್ಕೊಂಡು ಅಲ್ಲೇ ಕೂತಿರ್ತೀನಿ.
ಅಮ್ಮ ಇಲ್ಲಮ್ಮ, ಥರ್ಸ್ಡೇಸ್ ಮಾಡ್ತಾ ಬಂದ್ಬಿಟ್ಟು ನಿಮ್ಮ ಚಿಲ್ಡ್ರನ್ ತೊಗೊಂಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಿಂಗೆ ಹತ್ತಿರ ಯಾವ ಶಾನ್ಸಿ ಮಾಡಿದ್ರು. ಅಲ್ಲಿ ಇಲ್ಲಿ ಅಪ್ಸ್ಟೇರ್ಸಲ್ಲಿ ಒಂದು ಟೇಬಲ್ ಇರುತ್ತೆ ಲಂಚಲ್ಲಿ, ಅದೇ ಅವ್ರು ಟೇಬಲ್ ಮೇಲೆ ಕೂತ್ಕೊಂಡು ನೀವು ತಿನ್ಸಿದ್ರು ನನಗೆ, ಏನಂದ್ರೆ ನನ್ನ ಜೊತೆ
ಒಂದು ಕೆಲಸ ಮಾಡ್ತೀನಿ, ನಾನು ಬಂದು ತಿನ್ಸೋ ದಿನ ರಾಗಿ ಮುದ್ದೆ ಮಾಡ್ಕೊಂಡು ತೊಗೊಂಬರ್ತೀನಿ.
ಸಾಗಿ.
ಇಲ್ಲ, ರಾಗಿ ಮುದ್ದೆ ಮಾಡ್ಕೊಂಡು ತೊಗೊಂಬರ್ತೀನಿ. ನಾನು ತಿನ್ಸತ್ತಾನೆ, ಹೆಂಗೂ ತಿಂತೀಯಲ್ಲ ನೀನು. ಹೇಳೀಗ.
ನಂಗೂ ಅದು ನಂಗೂ ಅದು.
ಹಾಂ, ನುಂಗ್ಬೋದು, ಮಾಡ್ಕೊಂಡು ತರ್ತೀನಿ ಆಯಿತಾ?
ಓಕೆ.
ಹ್ಞೂ,
ಅಲ್ಲಿ ಲಾಸ್ಟ್ ಶಾಂತಿ ಸ್ಕೂಲಲ್ಲಿ ಚಪಾತಿ ಪನ್ನೀರ್ ತಗೊಂಡಿರ್ತಾರೆ, ಆ ಥರ
ಚಪಾತಿ ಪನ್ನೀರು, ಪೂರಿ ಪನ್ನೀರು ಏನೇನೋ ತರ್ತಿದ್ದೆ ನಿನಗಲ್ಲಿ.
ಚೆನ್ನಾಗಿತ್ತು ಅದು.
ಆದ್ಯ ಲಂಚ್ ಬಾಕ್ಸಲ್ಲಿ ಶಾವಿಗೆ ಉಪ್ಪಿಟ್ಟು ಹಾಗೆ ತೊಗೊಂಡು ಬಂದಿದ್ಲು, ಸರಿಯಾಗಿ ತಿಂದಿರಲಿಲ್ಲ, ಒಂದು 2-3 ಸ್ಪೂನ್ ಅಷ್ಟೇ ತಿಂದಿದ್ಲು. ಸೊ ಅವಳು ತಂದಿರೋಂಥದ್ದನ್ನು ನಾನು ಬಿಸಿ ಮಾಡ್ಕೊಂಡು ತಿಂದೆ. ಶಾಪಿಂಗೆಲ್ಲ ಹೋಗಿ ಬಂದಿದ್ದೆ ಅಲ್ವ, ಹೊಟ್ಟೆ ಹಶ್ವಾಗ್ತಾಯಿತ್ತು. ಇನ್ನು ಅವಳಿಗೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಹಾಗೆ ಇತ್ತು, ಅದು ರಾತ್ರಿಗೆ ಮತ್ತೆ ನಾನೇ ತಿನ್ನಂಗಾಯಿತು. ಈಗ ನೆಕ್ಸ್ಟ್ ಡೇ ಇಟ್ಬಿಟ್ರೆ ಅದನ್ನೆಲ್ಲ ತಿನ್ನೋಕ್ಕೆ ಆಗೋದಿಲ್ಲ ಹಾಗೆ. ಇನ್ನು ರಾತ್ರಿಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಅವ್ರಿಗೆ ಅದೆಲ್ಲ ಕೊಟ್ಟೆ, ನಾನಂತೂ ಈ ಶಾವಿಗೆನೇ ತಿಂದೆ ಇವತ್ತು. ಹೀಗೆ ಆಗುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಿನ್ನೋದು ಈ ಥರ ಆಗ್ತಿರುತ್ತೆ. ಸೊ ಅದ್ರ ಜೊತೆಗೆ ಎಲ್ಲರಿಗೂ ಊಟ ಕೊಟ್ಬಿಟ್ಟು ಚಪಾತಿ ಹಿಟ್ಟು ಏನು ಕಲಿಸ್ಲಿಲ್ಲ ಇತ್ತು, ಯಾಕಂದರೆ ಲಂಚ್ ಬಾಕ್ಸ್ಗೆ ಅಂತ ನೀಟಾಗಿ ಕಲಸಿಟ್ಟಿರ್ತೀನಿ, ಹಾಗೆ ಉಳ್ದಿದ್ದೆಲ್ಲ ಎತ್ತಿಡ್ತಾ ಇರ್ತೀನಿ, ಅದೇ ಜಾಸ್ತಿ ಇತ್ತು. ಹಾಗಾಗಿ ಅವ್ರಿಗೆ ಎಲ್ರಿಗೂ ಚಪಾತಿನೂ ಅದೇ ಮಾಡಿಕೊಟ್ಟು ಅಡುಗೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಟ್ಟೆ, ನೆಕ್ಸ್ಟ್ ಡೇಗೆ ಸ್ವಲ್ಪ ಈಸಿ ಆಗಲಿ ಅನ್ನೋದಕ್ಕೋಸ್ಕರ. ಇನ್ನು ಇದು ಒಂದು ಸೀಸನಿಂಗ್ ಮಾಡಬೇಕು, ಒಂದು ಕಡೆ ತಂದಿಟ್ಟಿದ್ದೀನಿ. ನನಗಂತೂ ಫುಲ್ ಖುಷಿ ಆಗೋಯಿತು. ಆ ಕಡೆ ಕಾರ್ನರಲ್ಲೇ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ತುಂಬಾ ಯೂಸ್ ಆಗುತ್ತೆ ನನಗಂತೂ. ಯಾಕಂದರೆ ನಾನು ಮೊದಲೆಲ್ಲ ರಸಮ್ ಮಾಡಬೇಕು ಅಂತ ಅಂದರೆ ಈ ಥರದ್ರಲ್ಲೇ ಕುಟ್ಟಿ ಹಾಕ್ತಿದ್ದಿದ್ದು. ಒಂದು ಟೊಮೆಟೊ ಬಾತ್ಗಾಗಿರ್ಬೋದು, ಮಿಕ್ಸಿಗೆ ಹಾಕೋದಕ್ಕಿಂತ ಈ ಥರ ಒಳ್ಕಲಲ್ಲಿ ರುಬ್ಬಿ ಅಥವಾ ಚಚ್ಚಿ ಮಾಡಿದ್ರೆ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಖಂಡಿತ ಫ್ಯೂಚರ್ ವ್ಲಾಗ್ಸ್ಗಳಲ್ಲಿ ಶೇರ್ ಮಾಡ್ತೀನಿ, ಹೇಗೆ ಏನು ಸೀಸನಿಂಗ್ ಮಾಡೋದಾಗಿರ್ಬೋದು, ನಾನು ಯೂಸ್ ಮಾಡಬೇಕಾದ್ರೆಲ್ಲ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇನ್ನು ನೋಡ್ತಾ ಇರ್ಬೋದು, ಒಂದಷ್ಟು ಡಿಶ್ ವಾಷರ್ಗೆ ಹಾಕಿದ್ದೆ, ಇನ್ನೊಂದಷ್ಟು ಪಾತ್ರೆಗಳು ಕೈಯಲ್ಲಿ ತೊಳೆದು ಎಲ್ಲ ಗ್ಯಾಸೆಲ್ಲ ಕ್ಲೀನ್ ಮಾಡಿ ವ್ಯಾಕ್ಯೂಮ್ ಕ್ಲೀನರ್ ಕೂಡ ಆನ್ ಮಾಡಿದ್ದೆ. Vacuum cleaner every day night on ಮಾಡಿಬಿಡ್ತೀವಿ, ಯಾಕಂದರೆ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಸೌಂಡು ಆಗಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾನು ವಿಡಿಯೋ ಎಡಿಟಿಂಗ್ ಮಾಡೋಣ ಅಂತ ಕೂತ್ಕೊಂಡೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ತುಂಬಾ ಜೋರು ಗಾಳಿ, ವಿಪರೀತ ಮಳೆ ಬೆಳಗ್ಗೆವರೆಗೂ ಬರ್ತಿತ್ತು. ಮತ್ತು ಮಕ್ಕಳನ್ನ ಬೆಳಗ್ಗೆ ಸ್ಕೂಲ್ಗೆ ಕರ್ಕೊಂಡೋಗಿ ಬಿಡ್ತಾ ಇದ್ದೀನಿ. ಇನ್ನೂ ಮಳೆ ನಿಂತೇ ಇರಲಿಲ್ಲ. ಸೊ ಸ್ಕೂಲಿಂದ ಕೂಡ ಹೇಳಿದರು, ಇವತ್ತು ಲೇಟ್ ಆದರೆ ಟಾರ್ಡಿ ಬೆಲ್ ಕೂಡ ಮಾಡೋದಿಲ್ಲ, ಆರಾಮಾಗಿ ಬರ್ಬೋದು ಅಂತ. ಸೊ ಹಾಗಾಗಿ ಸ್ಕೂಲ್ಗೆಲ್ಲ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಇದು ನಾನು ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತಿನ ದಿನ. ಗೀ ರೈಸ್ ಮತ್ತು ಚಿಲ್ಲಿ ಚಿಕನ್ ಈ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಆದರೂ ಸ್ಲೋ ವಿಡಿಯೋ ಬೇಕು ಅನ್ನೋರಿಗೆ ಈ ವಿಡಿಯೋ ಎಂಪೈರ್ ಹೋಟೆಲಲ್ಲಿ ಮಾಡುವಂಥ ಸಿಂಪಲ್ ಗೀ ರೈಸ್, ತುಂಬಾ ಬ್ಲ್ಯಾಂಡ್ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ಫಸ್ಟ್ 2 ಸ್ಪೂನಷ್ಟು ಎಣ್ಣೆ, 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟೇ ಹಾಕಬೇಕು. ಅದಾದಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಈರುಳ್ಳಿ ಕೆಂಪಗಾದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ ಕ್ಯಾರೆಟು, ಉಪ್ಪು ರುಚಿಗೆ ಬೇಕಾದಷ್ಟು ಅಷ್ಟೇ. ತುಂಬಾ ಸಿಂಪಲ್, ಹಾಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಎಲ್ಲ ನೀಟಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಅದಾದಮೇಲೆ ಅಕ್ಕಿನ ನಾನು ಮೊದಲೇ ತೊಳೆದು ನೆನೆಸಿಟ್ಟಿದ್ದೆ. ಒಂದು 30 ನಿಮಿಷ ತೊಳೆದು ನೆನೆಸಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀರು ಕೂಡ ವೇಸ್ಟ್ ಮಾಡೋದಿಲ್ಲ. ಫಸ್ಟ್ 2 ಸರಿ ತೊಳೆದ್ಬಿಟ್ಟು ನೀರು ಚೆಲ್ಬಿಟ್ಟು ಅದಾದಮೇಲೆ ನಾನು ಎಷ್ಟು ಬೇಕಾಗುತ್ತೆ ಅಲ್ವಾ ಮೆಷರ್ ಮಾಡಿ ಒಂದರಲ್ಲೇ ಹಾಕಿಟ್ಟಿರ್ತೀನಿ. ಸೊ ಗೀ ರೈಸ್ಗೆ ಯಾವಾಗಲೂ ಈ ಥರ ನೀರು ಫಸ್ಟ್ ಹಾಕೋದಕ್ಕಿಂತ ಅಕ್ಕಿ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಆ ತುಪ್ಪ ಮತ್ತು ಎಣ್ಣೆಯಲ್ಲಿ ಮಿಕ್ಸ್ ಆಗೋ ಥರ ಲೈಟಾಗಿ, ಅಕ್ಕಿ ಕೂಡ ಪುಡಿ ಪುಡಿ ಹಾಕಬಾರ್ದು, ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನಿಲ್ಲಿ ನಾರ್ಮಲ್ ಸೋನಾ ಮಸೂರಿ ಕ್ರಿಸ್ಟಲ್ ಬರುತ್ತಲ್ವ, ಅದನ್ನೇ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಜೀರಾ ಸಾಂಬಾರ್ ರೈಸ್ ಬರುತ್ತಲ್ಲ, ಅದನ್ನು ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ಬಾಸ್ಮತಿ ರೈಸ್ ಬೇಕು ಅಂತ ಅಂದರೆ ಅದರಲ್ಲೂ ಕೂಡ ಮಾಡ್ಕೊಬೋದು. ಇನ್ನೂ ಎಣ್ಣೆ ತುಪ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತ ಹೇಳ್ಬೋದು. ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೆ. ನೀಟಾಗಿ ನೀರೆಲ್ಲ ಮೆಷರ್ ಮಾಡಿ ಇಟ್ಟಿದ್ದೆ ನಾನು. 1 ಗ್ಲಾಸ್ಗೆ 2 ಗ್ಲಾಸಷ್ಟು ಹಾಕ್ತೀನಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೇ ಒಂದು ಪ್ರೆಷರ್ ಬಂದಮೇಲೆ ಆಫ್ ಮಾಡಿದ್ರೆ ಗೀ ರೈಸ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಜಾಸ್ತಿ ಏನಿಲ್ಲ, ಬರೀ ಉಪ್ಪು ಅರಿಶಿನ ಹಾಕ್ಬಿಟ್ಟು ಕಲಸಿಟ್ಟಿದ್ದೆ. ಅದೊಂದು 15ರಿಂದ 30 ನಿಮಿಷ ಇದ್ದರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಇನ್ನೊಂದು ಕಡೆ ಚಿಕ್ಕ ಮಿಕ್ಸಿ ಜಾರ್ಗೆ ಒಂದು 15 ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು, ಮೀಡಿಯಮ್ ಖಾರ ಇರೋ ಅಂಥದ್ದು ನೋಡಿ ಹಾಕೊಬೋದು ನೀವು ಟೇಸ್ಟ್ಗೆ ಅನುಗುಣವಾಗಿ. 1 kg ಚಿಕನ್ಗೆ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಒಂದ್ಸರಿ ಕೋರ್ಸ್ ಗ್ರೈಂಡ್ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಬೇಕು. ಇನ್ನೂ ಒಂದು 15 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರಬೇಕು, ಜಸ್ಟ್ ಸ್ಲಿಟ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡು ಹಾಕಿದಾದಮೇಲೆ ಕೋರ್ಸ್ ಗ್ರೈಂಡ್ ಮಾಡಿದ್ವಲ್ಲ ಆ ಹಸಿಮೆಣ್ಸಿನ್ಕಾಯಿ ಹಾಕಿ ಎಣ್ಣೆಯಲ್ಲಿ ನೀಟಾಗಿ ಒಂದ್ಸರಿ ಫ್ರೈ ಮಾಡಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿಟ್ಟಿದ್ವಲ್ಲ ಅದು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ನೀವು ಅನ್ಕೊಬೋದು ಇಷ್ಟೊಂದು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅಥವಾ ಎದೆ ಉರಿ ಬರುತ್ತೆ, ಖಾರ ಆಗುತ್ತೆ, ಮಕ್ಕಳು ತಿನ್ನೋಕ್ಕಾಗತ್ತಾ ಅಂತೆಲ್ಲ. ದೊಡ್ಡವ್ರು ತಿನ್ನೋದಾದರೆ 20 20 ಅಂದರೆ ಒಂದು 40 ಹಾಕೊಬೋದು. ಈ ಮಕ್ಕಳಿರೋದ್ರಿಂದ ನಾನು ಸ್ವಲ್ಪ ಕಮ್ಮಿ ಮಾಡಿದೆ. ನೋಡೋಣ ತಿಂತಾರಾ ಇಲ್ವಾ ಅಂದ್ಕೊಂಡಿದ್ದೆ, ಬಟ್ ಅವ್ರು ತುಂಬಾ ಇಷ್ಟಪಟ್ಟು ತಿಂದರು. ಅದರಲ್ಲೂ ಈ ವೆದರ್ಗೆ ಮಳೆ ಬರ್ತಾಯಿತ್ತು, ಚಳಿ ಚಳಿಯಾಗಿತ್ತಲ್ವ, ಸೊ ತುಂಬಾ ಇಷ್ಟಪಟ್ಟರು ಈ ಕಾಂಬಿನೇಷನ್ನ. ನೋಡ್ತಾ ಇರ್ಬೋದು, ಹಸಿ ವಾಸನೆ ಹೋಗಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಚಿಕನ್ನ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಬೇಕಾದ್ರೆ ಒಂದ್ಸರಿ ನೋಡ್ಕೊಬೇಕು, ಯಾಕಂದರೆ ನಾನು ಮ್ಯಾರಿನೇಟ್ ಮಾಡಬೇಕಾದ್ರೂ ಕೂಡ ಚಿಕನ್ಗೆ ಉಪ್ಪು ಹಾಕಿದ್ದೆ. ಹಾಗಾಗಿ ಎಷ್ಟು ಬೇಕಾಗುತ್ತೋ ಈ ಗ್ರೇವಿಗೆ ಅಷ್ಟು ಮಾತ್ರ ಇನ್ನೊಂದ್ಸರಿ ರುಚಿ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಯಾವ ಮಿಕ್ಸಿ ಜಾರಲ್ಲಿ ಒಂದ್ಸರಿ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಒಂದು 80% ಕುಕ್ ಆಗೋವಷ್ಟು ಬೇಯಿಸ್ಕೊಬೇಕಾಗತ್ತೆ. ತುಂಬಾ ರುಚಿಯಾಗಿ ಬಂದಿತ್ತು, ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಬೇಯಲಿ ಅಂತ ಹೇಳ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಭಾಗ್ಯ ಮತ್ತು ಅವ್ರ ಹಸ್ಬೆಂಡ್ ಆದರ್ಶ್ ಅವ್ರು ಮಾಡೋಂಥ ಒಂದು ರೆಸಿಪಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು. ನಾವು ನ್ಯೂ ಇಯರ್ಗೆ ಹೋಗಿದ್ಬೇಕಾದ್ರೆ ಅವ್ರ ಮನೇಲಿ ಚಿಲ್ಲಿ ಚಿಕನ್ ಮಾಡಿದರು. ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ಅವ್ರ ಮನೆಗೆ ಬಂದವರೆಲ್ಲ ಹೇಳ್ತಿರ್ತಾರಂತೆ ಚಿಲ್ಲಿ ಚಿಕನ್ ತುಂಬಾ ಚೆನ್ನಾಗಿದೆ ಅಂತ. ಸೊ ಭಾಗ್ಯ ಹತ್ರ ಕೇಳಿಕೊಂಡು ನಾನು ಈ ಅಡುಗೆ ಮಾಡಿ ನಿಮ್ಮ ಹತ್ರ ಕೂಡ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರೂ ಇಷ್ಟ ಇದ್ದರೆ ನೀವು ಟ್ರೈ ಮಾಡಿ. ಹಾಗೆ ನಾನ್ ವೆಜ್ ತಿಂದೇ ಇರೋರು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡಿ ಫಾರ್ವರ್ಡ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ತಾ ಇರ್ಬೋದು 80% ಕುಕ್ ಆಯಿತು. ಇದಾದಮೇಲೆ ನಾನು ಸೋಯಾ ಸಾಸ್ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ವಿನೆಗರ್ 2 ಸ್ಪೂನಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು 95% ಕುಕ್ ಆಗೋವರೆಗೂ ಬೇಯಿಸ್ಕೊಬೇಕಾಗತ್ತೆ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್, ತುಂಬಾ ಸಿಂಪಲಾಗಿ ಮಾಡ್ಕೊಬೋದು. ಆದರೆ ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಚಿಲ್ಲಿ ಚಿಕನ್ ಅಂತ ಅಂದರೆ ಹೋಟೆಲಿಂದ ತರ್ತಾ ಇದ್ದಿದ್ದೆ ನನ್ನ ನೆನಪು. ಆದರೆ ಅವಾಗವಾಗೆಲ್ಲ ಯಾವಾಗಲೂ ಅಪರೂಪಕ್ಕೆ ನನಗೆ ಅಷ್ಟಿಷ್ಟ ಆಗ್ತಾ ಇರಲಿಲ್ಲ, ಯಾಕಂದರೆ ಜೆಲ್ ಜೆಲ್ ಕನ್ಸಿಸ್ಟೆನ್ಸಿನಲ್ಲಿ ಇರ್ತಿತ್ತು ಅಂತ ಹೇಳ್ಬಿಟ್ಟು ಏನಾಗ್ತಾರೋ ಅಂತೆಲ್ಲ ಅನ್ಕೊತಿದ್ದೆ. ಬಟ್ ಇವಾಗ ಗೊತ್ತಾಗ್ತಿದೆ ಅಲ್ವಾ, ಸೊ ಹಾಗಾಗಿ ಮತ್ತೆ ಇದು ಫೇವ್ರೆಟ್ ರೆಸಿಪಿ ಥರ ಆಗಿದೆ. ಚಿಕನ್ನು 95% ಅಷ್ಟು ಕುಕ್ ಆಗಿರಬೇಕು. ಇನ್ನೇನು ಸ್ಟವ್ ಆಫ್ ಮಾಡಬೇಕು ಇನ್ನೊಂದು 5 ನಿಮಿಷ ಅನ್ನೋ ಟೈಮಲ್ಲಿ ಕಾರ್ನ್ಫ್ಲೋರ್ನ ಹಾಕಬೇಕು. ನಾನು 1.5 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಫಸ್ಟು ನೀವು ನೋಡಿದ್ರಿ ನೀರಿತ್ತು ಕುದಿಬೇಕಾದ್ರೆ, ಇವಾಗ ಸ್ವಲ್ಪ ಗ್ರೇವಿ ತಿಕ್ಕಾಗಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡಿದ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ, ಯಮ್ಮಿ ಯಮ್ಮಿ ಆಗಿತ್ತು ಚಿಲ್ಲಿ ಚಿಕನ್. ಭಾಗ್ಯ ಈ ವಿಡಿಯೋ ನೋಡ್ತಾ ಇದ್ದರೆ thank you so much recipe share ಮಾಡಿದ್ದಕ್ಕೆ. ಸೊ ನಿಮ್ಮಲ್ಲೂ ನನ್ನ ವಿಡಿಯೋ ನೋಡ್ತಾರ ನನ್ನ ಸಬ್ಸ್ಕ್ರೈಬರ್ಸು, ನೀವು ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ, ಫೀಡ್ಬ್ಯಾಕ್ ಕೊಡಿ ಯಾವ ರೀತಿ ಬಂದಿದೆ ಅಂತ. ಇನ್ನು ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಹೇಳ್ತಿರ್ತೀರ, ಅಕ್ಕ ನಾನು ಟ್ರೈ ಮಾಡಿದೆ ರೆಸಿಪೀಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, thank you so much for sharing ಅಂತೆಲ್ಲ ಹೇಳ್ತಿರ್ತೀರ. ತುಂಬ thanks feedback ಕೂಡ ಹೇಳಿದ್ದಕ್ಕೆ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಗೀ ರೈಸ್ ಕುಕ್ಕರ್ ಆರಿದೆ. ಈ ಕಡೆ ಫಸ್ಟು ಗೀ ರೈಸ್ ಮಾಡಿ ಇಟ್ಬಿಟ್ಟೆ. ಕುಕ್ಕರು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯುತ್ತಲ್ವ, ಸೊ ಅನ್ನ ಕೂಡ ಚೆನ್ನಾಗಾಗಿರುತ್ತೆ. ಅದಾದಮೇಲೆ ಅಷ್ಟರಲ್ಲಿ ನಾನು ಚಿಲ್ಲಿ ಚಿಕನ್ ಕೂಡ ರೆಡಿ ಮಾಡಿ ಇಟ್ಟೆ. ನಾನು ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು ಮತ್ತು ಆ ಸ್ಪೈಸಸ್ ಎಲ್ಲ ಎತ್ಬಿಟ್ಟು ಬಿಸಾಕ್ಬಿಟ್ಟೆ. ಯಾಕಂದರೆ ಮಧ್ಯ ಮಧ್ಯ ಊಟ ಮಾಡ್ಬೇಕಾದ್ರೆ ಮಕ್ಳಿಗೆ ಸಿಗ್ತಾಯಿದ್ರೆ ಅಷ್ಟು ಇಷ್ಟಪಡಲ್ಲ ಅನ್ನೋದಕ್ಕೋಸ್ಕರ. ಕುಕ್ಕರಲ್ಲಾದರೆ ಇದೊಂದು advantage. Yummy and super tasty ghee rice ಮತ್ತು chilli chicken is ready to serve. ಎಷ್ಟು ಕ್ವಿಕ್ಕಾಗಿ ಮಾಡ್ಬೋದು ಈ ಅಡುಗೆನ ಅಂತ ಅಂದರೆ ನಿಜವಾಗ್ಲೂ ಆಮೇಲೆ ಅನ್ಸುತ್ತೆ, ಅಯ್ಯೋ ಇಷ್ಟು ಟೇಸ್ಟಿಯಾಗಿರೋದು ನಾವು ಯಾಕೆ ಮಾಡಲಿಲ್ಲ ಅನ್ನೋ ಥರ. ಅಂದರೆ ಗೀ ರೈಸ್ ಮಾಡ್ತಿದ್ದೆ ಮೊನ್ನೆ, ನನಗೆ ರೀಸೆಂಟಾಗಿ ಭಾಗ್ಯ ಬಂದಾಗ ಗೀ ರೈಸ್ ಮಾಡಿದ್ದೆ, ಅದ್ರ ರೆಸಿಪಿ ಕೇಳ್ತಾ ಇದ್ರಿ. ಬಟ್ ಅವತ್ತು ಮಾಡಿದ ಗೀ ರೈಸ್ ಇದಲ್ಲ. ಅದೇ ಥರ ಗೀ ರೈಸ್ ಮತ್ತು ಕುರ್ಮಾ ಮಾಡಿ ಒಂದ್ಸರಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇದು ನಾನು ಅವಾಗಲೇ ಹೇಳ್ದಂಗೆ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಗುತ್ತೆ ಎಂಪೈರ್ ಹೋಟೆಲ್ ಸ್ಟೈಲಲ್ಲಿ. ಕೇಳಿದೆ ಅವ್ರಿಗೆ ಹೇಗಿತ್ತು ಅಂತ ಹೇಳ್ಬಿಟ್ಟು, ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ರು. ಫುಲ್ ಖುಷಿ ಆಯಿತು.
ದೂರ ನಿಂತ್ಕೊಂಡು ನಾನೇ ಮಾಡ್ಕೊಂಡಿದ್ದೆ.
ಇದೇನು ಫಸ್ಟ್ ಏನಿದೆ ಅಂತ dream on, dream on,
ಚೆನ್ನಾಗಿದೆ.
pet house, ಪೆಟ್ಗೆ ಎಲ್ಲ ಫುಡ್ ಇಲ್ಲಿ, ಬಾರ್ಬಿ ಇಲ್ಲಿ ಕುಕ್ ಮಾಡೋದು, ಇಲ್ಲಿ ಸುಮ್ಮನೆ ಒಂದು ಪ್ಲೇ ಏರಿಯಾ, ಅಲ್ಲಿ ಕೂತ್ಕೊಬೋದು ಅಲ್ಲಿ ಹಿಂದೆ.
ಚೆನ್ನಾಗಿದೆ.
ಇಲ್ಲಿ
dream on,
ಡಾಗುಗೆ, ಡಾಗ್ ಕ್ಯಾಟು ಪಪ್ಪಿಗೆ, ಅಲ್ಲಿ ಹ್ಯಾಮ್ಸ್ಟರು ತತ್ತಲ್ಗೆಲ್ಲ ಆ ಥರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎಲ್ಸಾ, ಆನಾ, ಬಾರ್ಬಿ, ಆಮೇಲೆ
ಈ ಕಡೆ ಬಾ ಇದೆಯಾ?
dream on,
ಇನ್ನೊಂದು ಬಾರ್ಬಿ, ಎಲ್ಲರೂ ಆಟ ಆಡ್ತಿರೋದು.
ಹ್ಞೂ
ಆಮೇಲೆ ಡ್ರೀಮ್ ಆನ್ ಅಂತಿದೆ.
ಇಲ್ಲಿ TV.
Dream on.
TV ನೋಡ್ಕೊಂಡು ಕೂತಿದ್ಯಾ? ಓಕೆ,
ನಾನಿವತ್ತು ಸುಮ್ಮನೆ ಆಟ ಆಡಬೇಕಾದ್ರೆ ಇಲ್ಲಿ ಒಂದು ಕಾರ್ಡ್ಬೋರ್ಡ್ ಇತ್ತು. ಸೊ ಅದನ್ನು ಎತ್ಕೊಂಡೋಗಿ ಬಾಕ್ಸ್ ಎಲ್ಲ ಕಟ್ ಮಾಡಿ, ಇದ್ರದ್ದು ಹಿಂಗೆ ಬರುತ್ತಲ್ವ ಓಪನ್ ಕ್ಲೋಸ್ದು, ಅದನ್ನೆಲ್ಲ ಕಟ್ ಮಾಡಿ ಹಿಂಗೆಲ್ಲ ಅನಿಸ್ದೆ. ಆಮೇಲೆ ಇಲ್ಲಿ ಪೆಟ್ಸ್ ಆಟ ಆಡೋಕ್ಕೆ, ಇಲ್ಲಿ ಸುಮ್ಮನೆ ಪ್ಲೇ ಏರಿಯಾ, ಇಲ್ಲಿ ಕೂತ್ಕೊಬೋದು, ಬುಕ್ಸ್ ಇದು ಮಾಡ್ಬೋದು.
ಐಫೋನಾ?
ಇಲ್ಲಿ ಕಿಚನ್ನು, ಎಲ್ಸಾ, ಆನಾ, ಬಾರ್ಬಿ, ಆಮೇಲೆ ಇನ್ನೊಂದು ಬಾರ್ಬಿ ಪೆಟ್ಸ್ ಜೊತೆ ಆಟ ಆಡ್ತಿದ್ದಾರೆ. ಅವ್ರಿಗೆ ಫುಡ್ ಅದೆಲ್ಲ ಕೊಡ್ತಿದ್ದಾರೆ.
ನೈಸ್, ಚೆನ್ನಾಗಿದೆ ಅಕ್ಕ, ಚೆನ್ನಾಗಿ ಮಾಡಿದ್ಯಾ.
Thank you. ಇನ್ನೂ ಚೆನ್ನಾಗಿ ಮಾಡ್ತಿದ್ದೆ. ಯಾವಾಗಂದರೆ ಇದು ಇನ್ನೊಂದು ದೊಡ್ಡ ಬೆಡ್ ಇದ್ದಿದ್ರೆ. ಇವಳನ್ನ ಕೇಳಿದೆ ನಾನು, ಬ್ಲಾಕ್ಸ್ ಕೊಡ್ತೀಯ ಸ್ವಲ್ಪ ಅಂತ. ಅವಳು ಕೊಟ್ಟೇ ಇಲ್ಲ, ನನಗೆ ಸ್ವಲ್ಪ ಇದಾಯಿತು ಅಷ್ಟೇ.
ಯಾಕೆ ಕೊಡಲಿಲ್ಲ ಅಕ್ಕನಿಗೆ ಬ್ಲಾಕ್ಸ್ ನೀನು?
ಅವಳು ನನಗೆ ಒಂದೇ ಒಂಚೂರು ಹೆಲ್ಪ್ ಮಾಡಿಲ್ಲ ಇದ್ದಿದ್ದು.
ಓ, ತಗೊಂಡು ಮಾಡಿದೆ, ತಗೊಂಡು ಮಾಡ್ತಿದ್ದಾರೆ ಇದಕ್ಕೆ.
Okay, bye bye. ಹೇಳು ಮಗನೆ, ಗೀ
ಅಕ್ಕ, ಟೈಮ್.
Bye bye.
Rice chilli chicken ಹೆಂಗಿತ್ತು?
Ghee rice chilli chicken ತುಂಬ ಚೆನ್ನಾಗಿತ್ತು.
ನನಗೆ ಚಿಕನ್ ಸೂಪರ್ ಇಷ್ಟ ಆಯಿತು, ಗ್ರೀನ್ ರೈಸ್ ಅಷ್ಟೇ ಇಷ್ಟ ಆಯಿತು.
ಇವಾಗ ವಿಂಟರ್ಗೆ ಬಿಸಿ ಬಿಸಿ ಖಾರ ಫುಲ್ ಚೆನ್ನಾಗಿತ್ತು.
ಆನಂತರ
ರೆಸಿಪಿ ಯಾರ್ದು ಚಿಲ್ಲಿ ಚಿಕನ್?
ಬೇಕು.
ಭಾಗ್ಯಶ್ರೀ ಅಂತಿದ್ದು.
ಭಾಗ್ಯಶ್ರೀ ಆಂಟಿ, ಆದರ್ಶ್ ಅಂಕಲ್ದು, ಅವರ ಫೇಮಸ್ ರೆಸಿಪಿ.
ಬೇಕು ಅಂತೆ ಯಾರನ್ನು ಬೇರೆಯವರು ಬೇಕು ಅಂತೆ ಮಮ್ಮಿ ವಿಡಿಯೋ ನೋಡಿ.
ಓಕೆ, ಬಾಯ್ ಬಾಯ್.
ನನ್ನ ಬೆಸ್ಟ್ ಫ್ರೆಂಡ್ ಈ ಬ್ಯಾಚ್ ಕೊಟ್ಟಿ.
ಪಾಪ ಏನೋ ಒಂದು ಆ್ಯಕ್ಟಿವಿಟಿ ಮಾಡ್ತಾನೆ ಇರ್ತಾರೆ. ಸೊ ಇದು ಬಂದು ಗುರುವಾರದ ವ್ಲಾಗ್. ಇವತ್ತು ಕೊನೆ ದಿನ, ಸ್ಕೂಲ್ ರಜಾ ಬರ್ತಾ ಇದೆ, ಸ್ಪ್ರಿಂಗ್ ಹಾಲಿಡೇಸ್ ಬರ್ತಾ ಇದೆ. ಶುಕ್ರವಾರ ಕೂಡ ರಜಾ ಇತ್ತು. ಅದಾದಮೇಲೆ ನೆಕ್ಸ್ಟ್ ವೀಕ್ ಕಂಪ್ಲೀಟಾಗಿ ರಜಾ ಇದೆ, ಸ್ಪ್ರಿಂಗ್ ಬ್ರೇಕ್ ಅಂತ ಹೇಳ್ಬೋದು. ಸೊ ಇದು ನಾನು ಮಿನಿ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಆಲ್ರೆಡಿ.
ಆಯ್ತು ನೋಡಿ.
ಯಾರು ಕೊಟ್ಟಿದ್ದು?
ನನ್ನ ಟೀಚರು.
ಬನ್ನಿ ಬನ್ನಿ, ಒಳಗೆ ಬನ್ನಿ.
ಅವಳೇ ಗ್ರೋ ಮಾಡಿರೋದು.
ಹೌದು.
ಅವಳೇ ಸ್ಕೂಲಲ್ಲಿ ಗ್ರೋ ಮಾಡಿರೋದು.
ಬಾಪ ಒಳಗೆ.
ಲಾಮ ಬೀನ್ಸ್ ನೋಡಿ, ಲಾಮ ಬೀನ್ಸ್ ಗ್ರೋ ಆಗ್ತಿದೆ ಇಲ್ಲಿ.
Nice nice nice.
Lima beans, lima beans.
ನೋಡೋಣವಾ?
S.
Was your day?
Good. Adyan plant ಅವಳೇ ಗ್ರೋ ಮಾಡಿರೋದು ಸೀಡ್ ಹಾಕಿ.
Lima beans ಇದೆ.
ಇದು ಆದ್ಯ ಅವಳೇ ಸ್ಕೂಲಲ್ಲಿ ಗ್ರೋ ಮಾಡಿರೋದು. ಸೀಡ್ ಹಾಕ್ಬಿಟ್ಟು ಮಣ್ಣೆಲ್ಲ ಹಾಕಿ ನೀರು ಹಾಕಿ ಸ್ಕೂಲಲ್ಲಿ ಕ್ಲಾಸ್ ರೂಮಲ್ಲಿ ಇಟ್ಕೊಂಡಿದ್ರಂತೆ. ಇವತ್ತು ತಂದಿದ್ದು.
ಆಮೇಲೆ ಗೊತ್ತಿಲ್ಲ, ಮಾರ್ಕೆಟ್ ಹಿಂಗೆ ಮಾಡ್ತಿದ್ದ ಅಂದ್ಬಿಟ್ಟು.
ಏನಿದು?
ಲಾಭ ಬೀನ್ಸ್ ಇರೋ ನೋಡ್ಬೋತಾನೆ. ಗ್ರೀನ್ ಕಲರ್ ಇದೆ ಅಂತ ಬ್ರೋಕ್ ಹೋಗ್ಬಿಟ್ಟಿದೆ, ಹೆಂಗಂತ ಗೊತ್ತಿಲ್ಲ. ಅದೇ ಅದು ಇನ್ನೊಂದು ಸರಿ ಫಿಕ್ಸ್ ಆಗುತ್ತೆ. ಇರುತ್ತೆ ಸ್ಯಾಂಡು ಎಲ್ಲ ಕಡೆ ಸ್ನೋ, ಎಲ್ಲ ಕಡೆ snow, snow, snow.
No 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 no, ಕೂತ್ಕೊಳ್ಳೋ ಕಡೆ ಗಲೀಜು ಮಾಡಬಾರ್ದು. That's a bad habit Aadya. No, don't do it.
ನಾನು
ಮಣ್ಣು ಮೇಲೆ ಮಾಡಬೇಕಾದ್ಯಾ?
ಇಲ್ಲ.
ಫಸ್ಟ್ ಆಫ್ ಆಲ್ ಸ್ಯಾಂಡ್ ಅಲ್ಲಿ ಇರೋದನ್ನ ತಂದು ಹೊರಗಡೆ ಚೆಲ್ಲಂಗಿಲ್ಲ. ಅಲ್ಲಿ ಕ್ಯಾಮ್ರಲ್ಲಿ ನೋಡಿ ನೀನು ನಮ್ಮಲ್ಲಿ ಮತ್ತೆ ಪಾರ್ಕಿಗೆ ಅಲೋನೇ ಮಾಡಲ್ಲ. ಹುಷಾರಾಗಿ ಎತ್ಕೊಂಡೋಗಿ ಅಲ್ಲೇ ಹಾಕು, ಅಲ್ಲೇ ಆಟ ಆಡಿ ಏನಿದ್ರು. ಹುಷಾರು, ಚೆಲ್ಬಾರ್ದು ಆದ್ಯಾ. ನೋಡು, ಅಕ್ಕ ಅಲ್ಲೇ ಆಡ್ತಾ ಇಲ್ವಾ? ಮಗರು ಬನ್ನಿ ಹೋಗೋಣ. ಅಮ್ಮೋ ಬನ್ನಿ ಹೋಗೋಣ. ನೀಟಾಗಿ ಕೈ ಒದ್ರ್ಕೊಂಡು ಬನ್ನಿ. ಬನ್ನಿ ಬೇಗ.
ಸ್ಕೂಲ್ ಆದಮೇಲೆ ಪಾರ್ಕಿಗೆ ಕರ್ಕೊಂಡೋಗಿ ಅಂತ ಕೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಅಂದರೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿದ್ರೆ ಹೊಟ್ಟೆ ಹಶ್ವು ಏನೂ ಇಲ್ಲ ಅಂತ ಹೇಳಿದ್ರು. ಆದರೆ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಅದಾದಮೇಲೆ ಇಲ್ಲ ಹೊಟ್ಟೆ ಹಶ್ವು ಆಗ್ತಿದೆ ಅಂತ ಮನೆಗೆ ಕರ್ಕೊಂಡು ಹೋದರು. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಸ್ನ್ಯಾಕ್ಸ್ ಥರ ಎಲ್ಲ ತಿಂದ್ಬಿಟ್ಟು ಹೋಮ್ವರ್ಕ್ ಎಲ್ಲ ಮಾಡಿದ್ರು. ಅದಾದಮೇಲೆ ನಾನು ಸ್ವಲ್ಪ ಹಾಗೆ ಬ್ಯುಸಿ ಆಗಿದ್ದೆ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾಯಿದ್ರು. ಹಾಗಾಗಿ ಕಿನ್ಮಾ ಟೊಮೆಟೊ ಬಾತ್ ಮಾಡಿ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೆ. ಇದು ಸಾಕಷ್ಟು ಸರಿ ರೆಸಿಪಿ ಶೇರ್ ಮಾಡಿದ್ದೀನಲ್ವ, ಹಾಗಾಗಿ ಏನು ನಿಮ್ಮ ಹತ್ರ ಮತ್ತೆ ವೀಡಿಯೋ ಮಾಡಲಿಲ್ಲ, ಶೇರ್ ಮಾಡಲಿಲ್ಲ. ಮಿನಿ ವ್ಲಾಗಲ್ಲಿ ಹಾಕ್ತೀನಿ, ಓಕೆನಾ. ಅದಾದಮೇಲೆ ಕ್ಯಾರೆಟ್ ಬಂದ್ಬಿಟ್ಟು ಸ್ವಲ್ಪ ಸ್ಯಾಲಡ್ ಥರ ಇರಲಿ ಅಂತ ಹಾಕಿದ್ದೆ. ಮತ್ತು ಅವತ್ತಿನ ರಾತ್ರಿ ಪನ್ನೀರಲ್ಲಿ ಏನಾದರೂ ನನಗೆ ರೆಸಿಪಿ ಮಾಡಿಕೊಡಿ ಅಮ್ಮ ಅಂತೆಲ್ಲ ಕೇಳ್ತಾಯಿದ್ರು. ಅಂದರೆ ಪನ್ನೀರ್ ಗ್ರೇವಿ, ಚಪಾತಿ ಅಥವಾ ಪೂರಿ ಮಾಡಿಕೊಡಿ ಅಂತ. ಮತ್ತೆ ಸೇಮ್ ರೆಸಿಪೀಸ್ ಬೇಡ ಅಂತ ಹೇಳ್ಬಿಟ್ಟು ಪನ್ನೀರ್ ಪರಾತ ಮಾಡಿದೆ. ಆಲೂ ಪರಾತ ಮಾಡೋಣ ಅಂದ್ಕೊಂಡಿದ್ದೆ ನಾನು, ಆದರೆ ಬೇಡ, ಅದು ದೋಸೆಗೆ ಮಾಡಿದ್ರೆ ಆಗುತ್ತೆ, ಪನ್ನೀರಲ್ಲೇ ಸ್ವಲ್ಪ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಫಸ್ಟೇ ಹೇಳಿದೆ ಪನ್ನೀರಲ್ವ ಜಾಸ್ತಿ ತಿನ್ನೋದು ಬೇಡ, ಎಲ್ಲರಿಗೂ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಹಸ್ಬೆಂಡ್ಗೆ ಎರಡು ಅಥವಾ ನನಗೆರಡು, ಬಂಗಾರಿಗೆ ಒಂದು, ಅದ್ಯಂಗೆ ಚಿಕ್ಕದು ಒಂದು ಅಂತ ಮಾಡಿದ್ದೆ. ಆದರೆ ಬಂಗಾರಿಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅವಳೊಂದು 1.5 ಇಸ್ಕೊಂಡ್ಲು. ಸೊ ಹೀಗೆ ನನಗೆ ಒಂದು ಬಂತು ಅಂತ ಹೇಳ್ಬೋದು ನನಗೆ. ಸೊ ಎಲ್ಲರೂ ಇಷ್ಟಪಟ್ಟು ತಿಂದ್ವಿ. ಇದಕ್ಕೆ ಕಾಂಬಿನೇಷನ್ ಸ್ವಲ್ಪ ಚಟ್ನಿ ಮತ್ತು ಮೊಸರು ಅಷ್ಟೇ.
ಹಾಂ ವಿನಯ್, ಒಂದು ನಿಮಿಷ, ಒಂದೇ ಒಂದು ಹಿಂಗೆ ಓಪನ್ ಮಾಡು ಒಂದು ಪೀಸ್.
ಹಸ್ಬೆಂಡ್ಗೆ ಊಟ ಕೊಟ್ಟಿದ್ದೆ. ಆದರೆ ಒಂದ್ಸರಿ ತೋರಿಸಿ ಒಳಗೆ ಸ್ಟಫಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ದೆ. ಅಂದರೆ ವಿಡಿಯೋ ಮಾಡ್ಕೊಂಡಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವರು ಪಾಪ ತೋರಿಸ್ತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಂದರೆ ತುಂಬಾ ಸಿಂಪಲ್ ಇದು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ, ಓಕೆನಾ.
Nice, thank you.
ಮತ್ತು ನೆಕ್ಸ್ಟ್ ಡೇ ನಾನಿಲ್ಲಿ ರಾಗಿ ಹಸಿಟ್ಟೆಲ್ಲ ಜರಡಿ ಮಾಡಿ ಎತ್ತಿಡ್ತಾ ಇದ್ದೀನಿ. ಚಿಕನ್ ಸಾರು ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಹಂಗಂಗೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಇಲ್ಲ ಫ್ರೀ ಆಗಿದ್ದಾಗ ನೀಟಾಗೆಲ್ಲ ಜರಡಿ ಮಾಡಿ ಬಾಕ್ಸ್ಗೆ ಇಡೋಣ ಅಂತ ಕೆಲಸ ಮಾಡ್ತಾಯಿದ್ದೆ.
ಈ ಥರ ಅಕ್ಕಿ ಸೋಸೋದು, ಹುಳ್ಳಿಕಾಳು ಸೋಸೋದು, ಮತ್ತು ರಾಗಿ ಕ್ಲೀನ್ ಮಾಡೋದು, ಅದಾದಮೇಲೆ ಈ ಥರ ಬೀಸ್ಕೊಂಡು ಬಂದಿರೋ ಹಸಿಟ್ಟು, ರಾಗಿ ಹಸಿಟ್ಟನ್ನ ಫುಲ್ ಈ ಥರ ಜರಡೆ ಮಾಡಿಡೋದು, ಅಂದರೆ ಒಂದ್ರಿ ಮಾಡೋದು ಅಂತ ಅಂತಾರೆ. ಅದೆಲ್ಲ ನೆನಪಾಗ್ತಾ ಇತ್ತು. ಪ್ಲೀಸ್ ಇಗ್ನೋರ್ ಮಾಡಿ ನಾನು ಕೂತಿರೋದು. ನನಗೆ ಎಲ್ಲ ಕಡೆ ಆಗಬಾರ್ದು, ಅದಕ್ಕೋಸ್ಕರ ಇದೇ ಈ ಬಾರ್ಡ್ರಲ್ಲೇ ಆಗಬೇಕು ಕ್ಲೀನ್ ಮಾಡೋಕ್ಕೆ, ವ್ಯಾಕ್ಯೂಮ್ ಹಾಕಿ ಕ್ಲೀನ್ ಮಾಡ್ಬೋದು ಅಂತ ಹಿಂಗಿಟ್ಟಿದ್ದೀನಿ. ರಾಗಿ ಹಸಿಟ್ಟು ಖಾಲಿ ಆಗಿತ್ತು. ಆಮೇಲೆ ಅರ್ಜೆಂಟ್ ಅಡುಗೆ ಮಾಡೋ ಟೈಮಲ್ಲಿ ಏನು ಮಾಡ್ಬಿಡ್ತೀನಿ, ಅರ್ಜೆಂಟಾಗಿ ಹಾಗೆ ತೆಗೆದು ಹಾಕ್ಬಿಡ್ತೀನಿ ಅಂದ್ಬಿಟ್ಟು ನೀಟಾಗಿ ಜರಡೆ ಮಾಡಿ ಒಂದು ಬಾಕ್ಸಿಗೆ ತುಂಬಿಟ್ಟು ಎಲ್ಲ ಬಿಸಾಕ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಇಷ್ಟೇ ಇರೋದು, ಇನ್ನು ಖಾಲಿ ಆಯಿತು ರಾಗಿ ಹಸಿಟ್ಟು. ನಾನು ಬರೀ ಜಾಸ್ತಿ ರೈಸ್ ರೆಸಿಪಿ ಅದು ಇದು ತೋರಿಸ್ತಾ ಇರ್ತೀನಿ, ಬಟ್ ನಮ್ಮಲ್ಲಿ ರಾಗಿ ಮುದ್ದೆನೂ ಮಾಡ್ತೀವಿ. ಅದು ಅದೇ ಮುದ್ದೆ ಮಾಡೋ ಟೈಮಲ್ಲಿ ವೀಡಿಯೋನೇ ಮಾಡಿರಲ್ಲ ಸಾಮಾನ್ಯವಾಗಿ.
ಸಾರಿ ಬೈಕೊಂಬೇಡಿ, ನಾನು ಕೂತಿರೋದು ಇಗ್ನೋರ್ ಮಾಡಿ, ನಾನು ಅಲ್ಲೆಲ್ಲ ಗಲೀಜು ಹಾಕ್ಬಾರ್ದು ಅನ್ನೋದಕ್ಕೋಸ್ಕರ ಹಾಗೆ ಸಾಮಾನ್ಯವಾಗಿ ಈ ಥರ ಈ ಕೆಲಸಗಳು ಮಾಡಬೇಕಾದ್ರೆ ಹಿಂಗೆ ಧೂಳಾಗ್ಬಿಡತ್ತಲ್ವ, ಬೇರೆ ಕಡೆ ಎಲ್ಲ ಡಸ್ಟ್ ಹೋಗ್ತಿರೋದು ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದಾಯಿತು.
ಇನ್ನೂ ಸ್ವಲ್ಪ ಇದೆ ಹಸಿಟ್ಟು, ನೆಕ್ಸ್ಟ್ ಟೈಮ್ ನೋಡಬೇಕು ತರಿಸ್ಕೋಬೇಕಾ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಇಲ್ಲಿ ಅಂಗಡಿಲಿ ತೊಗೊತೀವಲ್ಲ, ಅದು ನನಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಲಕ್ಷ್ಮಿ ಪ್ಯಾಕೆಟ್ ಒಂದೇ ಒಂದಿತ್ತು, ಇದು ಲಕ್ಷ್ಮಿ ಬ್ರ್ಯಾಂಡ್ದು. ಸೊ ನಂಗೆ ಅದು ಇಷ್ಟನೇ ಆಗಲಿಲ್ಲ ಅಂತ ಹೇಳ್ಬೋದು. ಏನೋ ಒಂಥರ ಮುಗ್ಲು ವಾಸನೆ ಬರುತ್ತೆ, ಅದಕ್ಕೋಸ್ಕರ ನೆಕ್ಸ್ಟ್ ಇಂಡಿಯಾದಲ್ಲಿ ತರಿಸ್ಕೊಬೇಕು. ಇಲ್ಲಿ ಚಿಕನ್ ಸಾರು ಮತ್ತು ಮುದ್ದೆ ಮಾಡಿದ್ದೆ. ಆದ್ಯಂಗೆ ತುಂಬಾ ಇಷ್ಟ ಮುದ್ದೆ, ಸೊ ಅವಳಿಗೂ ಕೂಡ ಪೀಸ್ ಮಾಡಿಕೊಡ್ತಾ ಇದ್ದೆ.
ಯಾಕೆ ಹಂಗೆ ಮಾಡ್ಬಿಟ್ಟು ಮಾಡಬೇಕು?
ಅಂಟ್ಕೋಬಾರ್ದು ಕೈಗೆ ಅಂತ. ನುಂಗು ಎತ್ಕೊಂಡು ಒಂದು ಕಡೆಯಿಂದ.
ನಾನು ಮಾಡ್ತೀರಾ? ನಾನು ಮಾಡ್ಬೇಡ ಹಂಗೆ.
ಹಾಗೆ ಮಾಡೋಕ್ಕಾಗಲ್ಲ, ನಿನ್ನ ಕೈಗೆ ಅಂಟ್ಕೊಡುತ್ತೀನಿ. ದೊಡ್ಡೋಳಾಗ್ತೀಯಲ್ವಾ, ನೀನೇ ಕಲ್ತ್ಕೊಂತೀಯ ತಿನ್ನೋಕ್ಕೆ. ಓಕೆನಾ? ನೀಟಾಗಿ ಪೀಸ್ ಎಲ್ಲ ಒಂದು ಕಡೆ ಇಟ್ಕೊ.
ವಾವ್, ನಂಗೆ ಬೇಡ.
ಈಸಿ ತಾನೇ?
ನಂಗೆ ಬೇಡ.
ನುಂಗು, ನುಂಗ್ಬೇಕು, ಅಗಿಬಾರ್ದು.
ನಂಗೆ ಭಯ ಆಗ್ಬಿಟ್ಟು ನಂಗೆ ಬೇಡ.
ಇಲ್ಲ, ನುಂಗ್ಬೇಕು ನೋಡು. ಹ್ಞೂ ಹ್ಞೂ ಬಂಗಾರು
ಸಾಕು, ನೀವು ಹೋಗ್ತೀನಿ.
ಇದು ಪೀಸ್ ಮಾಡಿಬಿಡ್ತೀನಿ, ನೀನು ಡಿಪ್ ಮಾಡ್ಕೊಂಡು ತಿಂತಾರು. ಪಪ್ಪ ತಿನ್ನಲಿ. ಓಕೆ?
ಡಿಪ್ ಮಾಡ್ಬೇಕಾ?
ಹ್ಞೂ, ರೋಲ್ ಮಾಡ್ಕೊಂಡು ತಿನ್ನು. ಓಕೆ? ಹಾಂ, ಸಾರಲ್ಲಿ ಜಾಸ್ತಿ ರೋಲ್ ಮಾಡ್ಕೊ ಆಯಿತಾ, ಅಗಿಬೇಡ. ಹೆಂಗೆ ಗೊತ್ತಾ, ತೋರಿಸ್ತೀನಿ ನೋಡಿಲಿ. ರೋಲ್ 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 ಅನ್.
ರೋಲ್.
ಈಗ ಈಸಿ, ನುಂಗಕ್ಕೆ ಈಸಿ ಆಗುತ್ತೆ ನೋಡು.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವೆಲ್ಲರೂ ಇಷ್ಟಪಟ್ಟಿರ್ತೀರಾ ಅನ್ಕೋತೀನಿ. ಆದಷ್ಟು ಮಿನಿ ವ್ಲಾಗ್ಸಲ್ಲೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಇದು ಟೈಮ್ ಸಿಕ್ಕಿದಾಗ ನಾನು ಲಾಂಗ್ ವೀಡಿಯೋಸ್ ಹಾಕ್ತಾ ಇರ್ತೀನಿ. Thank you so much for watching. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ತಿಳಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಖಂಡಿತ ನೆಕ್ಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗೋಂಥ ವ್ಲಾಗೇ ಬರುತ್ತೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.